ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ರೆಸಿಪಿಲಿ ನಾವು ಬೆಂಡೆಕಾಯಿ ಮತ್ತು ಹೆಸರುಕಾಳಿನ ಸಾರು ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಫಸ್ಟು ಬೆಂಡೆಕಾಯಿನ ನೀಟಾಗಿ ತೊಳ್ಕೊಂಬಿಟ್ಟು ಒಂದು ಬಟ್ಟೆಲಿ ಒರೆಸ್ಕೊಂಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡು ಹುರ್ಕೊಳ್ರಿ. ಮತ್ತು ಒಂದು ನೂರು ಗ್ರಾಮ್ ಆಗೋಷ್ಟು ಹೆಸರು ಕಾಳನ್ನ ಹುರ್ಕೊಳ್ರಿ. ಹೆಸರು ಕಾಳು ಹಾಕಿದರೆ ಬೆಂಡೆಕಾಯಿ ಸಾರು ಹುಳಿ ತುಂಬ ಚೆನ್ನಾಗಿರುತ್ತೆ. ಇದು ಹೊಸ ರೀತಿ ಇದು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ ತುರಿ, ಒಂದು ಬಟ್ಲು ಕಾಯಿ ತುರಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಎರಡು ಹಚ್ಚಿರೋ ಟೊಮೊಟೊ ಮತ್ತು ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರಷ್ಟು ನಿಂಬೆ ಹುಣಸೆಹಣ್ಣು ನೆನೆ ಹಾಕೊಂಡು ಇಟ್ಕೊಳ್ರಿ. ಮತ್ತು ಒಗ್ಗರಣೆಗೆ ಬೇಕಾಗಿರೋದು ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಮತ್ತು ಎಣ್ಣೆ ತಗೊಳ್ರಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸಿ ಮಾಡ್ಕೊಳ್ರಿ ಫಸ್ಟು. ನೋಡಿರಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಮಣ್ಣಿನ ಪಾತ್ರೆ. ಮಣ್ಣಿನ ಪಾತ್ರೆಯಲ್ಲಿ ಯಾಕೆ ಅಡುಗೆ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ಹೇಳ್ತೀನಿ. ನಮ್ಮನೇಲಿ ಎಲ್ಲ ಅಡುಗೆಗಳನ್ನು ಮಣ್ಣಿನ ಪಾತ್ರೆಲೇನು ಮಾಡಲ್ಲ, ಕೆಲವು ಅಡುಗೆಗಳು ಮಾಡ್ತೀವಿ. ನೋಡಿರಿ, ಒಂದು ಒಂದೆರಡು ಸ್ಪೂನು ಎಣ್ಣೆ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಜೀರಿಗೆ ಹಾಕ್ಕೊಳ್ರಿ. ಆಮೇಲೆ ಕರಿಬೇವು, ಆಮೇಲೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ರಿ, ಯಾಕಂದರೆ ಮಣ್ಣಿನ ಪಾತ್ರೆ ಬಿಸಿಯಾಗಿರುತ್ತಲ್ವ, ತುಂಬ ಬೇಗ ಎಲ್ಲ ಸೀದೋಗ್ಬಿಡುತ್ತೆ. ತಡೆ ನೋಡಿರಿ, ಈ ಥರ ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ ಈರುಳ್ಳಿದು ಒಗ್ಗರಣೆನ. ಹ್ಞೂ ಹಾಕು. ಮಸಾಲೆ ಮಾಡ್ಕೊಂಡಿದ್ದೀವಲ್ವ, ಅದನ್ನೆಲ್ಲನೂ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ, ಅದೆಲ್ಲ ಹಾಕ್ಕೊಳ್ರಿ. ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ರಿ ಮಸಾಲೆನ. ಮಸಾಲೆ ಅಂದರೆ ಫ್ರೆಂಡ್ಸ್, ಇದಕ್ಕೇನು ಜಾಸ್ತಿ ಮಸಾಲೆ ಹಾಕ್ಕೊಂಡಿಲ್ಲ, ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡ್ಕೊಂಡ್ಬಿಟ್ಟು ಕ್ವಾಂಟಿಟಿ ಹಾಕ್ಕೊಳ್ರಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅಷ್ಟು ಇದನ್ನು ಫ್ರೈ ಮಾಡ್ಕೊಳ್ರಿ. ಮತ್ತು ನಿಮಗೆ ಸಾರು ಎಷ್ಟು ಬೇಕು, ತಿಳಿ ಎಷ್ಟು ತಿಳಿ ಬೇಕಾಗುತ್ತೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ರಿ. ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ರಿ ಎಲ್ಲದನ್ನು. ಒಂದು ಫೈವ್ ಮಿನಿಟ್ಸ್ ಹೀಗೆ ಕುದಿಸ್ರಿ. ಕುದಿಸಾದ್ಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿರಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈ ಥರ ಐದು ನಿಮಿಷ ಆದಮೇಲೆ ಕುದಿ ಬರುತ್ತೆ. ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಆನ್ ಮಾಡಿ ನೋಡಿರಿ, ಹುಣಸೆ ಹುಣಸೆ ರಸ ಹಾಕ್ಕೊಳ್ರಿ.
ಮಣ್ಣಿನ ಪಾತ್ರೆಲಿ ಮಾಡ್ಬೇಕಾದ್ರೆ ಯಾವಾಗಲೂ ನೀವು ಸಿಮ್ಮಲ್ಲೇ ಇಟ್ಕೊಳ್ರಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಯಾಕಂದರೆ ಅದು ಆಫ್ ಮಾಡಿದ ತಕ್ಷಣ ಪಾತ್ರೆ ಕಾದಿರುತ್ತಲ್ವ, ತುಂಬ ಚೆನ್ನಾಗಿ ಬಿಸಿಯಾಗಿರುತ್ತಲ್ವ, ತುಂಬ ಬೇಗ ಕುದಿ ಬಂದಿರುತ್ತಲ್ವ, ಉಕ್ಕು ಬಂದಿರುತ್ತಲ್ವ, ಆಫ್ ಆಗಲ್ಲ ಬೇಗ. ನೋಡಿರಿ, ಹುಣಸೆ ರಸ ಹಾಕಿದ ಮೇಲೆ ಕುದೀತಾ ಇದೆ. ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಹೆಸರು ಕಾಳು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಸೇರಿಸ್ಬೇಕು. ಈ ಥರ ಒಂದು ಚೆನ್ನಾಗಿರುತ್ತೆ. ಯಾವಾಗಲೂ ಬೇಳೆ ಹಾಕಿನೇ ಬೆಂಡೆಕಾಯಿ ಸಾರು ಮಾಡ್ತೀರಾ, ಒಂದ್ಸರಿ ಹೆಸರು ಕಾಳನ್ನ ಹುರಿದಿಟ್ಕೊಂಡು ಆಮೇಲೆ ಸಾರು ಮಾಡಿರಿ, ಒಂದ್ಸರಿ ತುಂಬ ಚೆನ್ನಾಗಿರುತ್ತೆ. ಹೆಸರು ಕಾಳು ಮಿಕ್ಸ್ ಆದಮೇಲೆ ತಕ್ಷಣವೇ ಬೆಂಡೆಕಾಯಿ ಹುರಿದಿರುತ್ತಲ್ವ, ಹುರಿದಿರೋ ಬೆಂಡೆಕಾಯಿನ ಹಾಕ್ಕೊಳ್ರಿ. ನೆಕ್ಸ್ಟು ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಮೇಲೆ. ಆಲ್ರೆಡಿ ಎಲ್ಲ ಬೆಂಡೆಕಾಯಿ ಹುರಿದಿರುತ್ತಲ್ವ, ಮತ್ತೆ ಬೇಯೋದೇನು ಬೇಕಾಗಲ್ಲ. ಸಾರಿನ ಜೊತೆ ಮಿಕ್ಸ್ ಆದರೆ ಸಾಕು. ಒಂದು ಎರಡು ನಿಮಿಷ ಅಷ್ಟೇ, ಒಂದರಿಂದ ಎರಡು ಒಂದರಿಂದ ಎರಡು ನಿಮಿಷ ಕುದಿಸ್ರಿ ಸಾಕು. ಹ್ಞೂ ನೋಡಿರಿ, ಬೆಂಡೆಕಾಯಿ ಸಾರು ರೆಡಿ ಇದೆ. ಬೆಂಡೆಕಾಯಿ ತುಂಬ ಚೆನ್ನಾಗಿದೆ ನೋಡಿರಿ, ಅಲ್ಲಲ್ಲಿ ಕಾಳು ಸಿಗುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ಗೆ ಸರ್ವ್ ಮಾಡಿಟ್ಟಿದ್ದೀನಿ. ಕಾಳೆಲ್ಲ ಕಣ್ ಕಾಳೆಲ್ಲ ಮಧ್ಯೆ ಮಧ್ಯೆ ಸಿಗುತ್ತೆ, ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮುದ್ದೆಗೆ ಅನ್ನಗೆ ತುಂಬ ಒಳ್ಳೆ ಕಾಂಬಿನೇಷನು. ನೀವು ಈ ಥರ ಮಾಡಿಬಿಟ್ಟು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. Thank you.